ಹೈಕಮಾಂಡ್ನವರು ಇದನ್ನು ಸುಲಭ ತಿಳ್ಕೊಳಕ್ ಹೋಗ್ಬೇಡಿ. ಸಿದ್ದರಾಮಯ್ಯನ ಕೆಳಗಿಳಿಸೋದಿಯಲ್ಲ, ಬಹಳ ಅತ್ಯಂತ ಘೋರ ಅನ್ಯಾಯ. ಈ ಬದಲಾವಣೆ ಬದಲಾವಣೆ ಅಂದರೆ ಅಧಿಕಾರಿಗಳನ್ನ ವರ್ಗ ಮಾಡ್ದಾಗ ಮಾಡೋದಲ್ಲ. ಮತ್ತು ಸಿದ್ದರಾಮಯ್ಯನೇ ಆ ಥರ ಮತ್ತೊಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲೂ ಇಲ್ಲ, ಬಿ ಜೆ ಪಿಲೂ ಇಲ್ಲ, ಜೆ ಡಿ ಎಸ್ನಲ್ಲೂ ಇಲ್ಲ. ಎರಡು ವರ್ಷ ನೀವು, ಎರಡು ವರ್ಷ ಇದಾಗೋದಿಲ್ಲ. ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ದಂಗೆ ದಂಗೆ ಹೇಳ್ತಾರೆ ಜನ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ಹೈಕಮಾಂಡ್ ಅವ್ರಿಗೆ, ದುಡ್ಕೋಕ್ ಹೋಗ್ಬೇಡಿ, ಕಣ್ತ ದುಡುಕ್ಬೇಡಿ. ದುಡಿದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅಪಾಯ ಇದೆ, ಎಚ್ಚರಿಕೆ. ದೇವಸ್ಥಾನಕ್ಕೆ ಹೋಗಿದ್ದು, ದೇವಸ್ಥಾನಕ್ಕೆ ನಮ್ಮ ಮಗಳ ಮಗ, ನನ್ನ ಮೊಮ್ಮಗ ಚಂದನ್ ವಾಟಾಳ್ ಅಂತೇಳಿ ಅವಂದು ಫೆಬ್ರವರಿ ತಿಂಗಳಿಗೆ ಮದುವೆ ಇದೆ.
ಹೌದು ಸರ್. ಹಾಂ ಹಾಂ ಓಕೆ ಸರ್. ಹೌದು ಸರ್.
ಆದ್ದರಿಂದ ಮೊದಲು ದೇವಸ್ಥಾನಕ್ಕೆ ಆಹ್ವಾನ ಪತ್ರಿಕೆ ಕೊಡಬೇಕು ಅಂತ ನಮ್ಮ ಮಗಳವರೆಲ್ಲ ಬಂದರು. ಸರಿ, ಕೊಟ್ಟು ಪೂಜೆ ಮಾಡಿಸಿ ಬರ್ತಾ ಇದ್ದೀವಿ. ಸರಿ ಇಲ್ಲ, ಇವತ್ತಿನ ಪರಿಸ್ಥಿತಿಗಳು ಸರಿಯಿಲ್ಲ. ಒಂದು ಇವತ್ತು ಸದ್ಯ ಭಾಳ ಗೌರವಯುತವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಡ್ಕೊಳ್ಬೇಕಾಗಿದೆ. ಮೊದಲನೇದು, ಈ ಬದಲಾವಣೆ ಬದಲಾವಣೆ ಅಂದರೆ ಅಧಿಕಾರಿಗಳನ್ನ ವರ್ಗ ಮಾಡ್ದಾಗ ಮಾಡೋದಲ್ಲ, ಇದಕ್ಕೊಂದು ಗೌರವ ಇದೆ. ಅದರಲ್ಲೂ ಸಿದ್ದರಾಮಯ್ಯ ಈಗಾಗಲೇ ಅವರು ಸುಮಾರು ಐವತ್ತು ವರ್ಷದಿಂದ ರಾಜಕಾರಣಿದ್ದಾರೆ. ಮಂತ್ರಿ ಆಗಿದ್ದರು, ಉಪಮಂತ್ರಿ ಆಗಿದ್ದರು, ಉಪಮುಖ್ಯಮಂತ್ರಿ ಆಗಿದ್ದರು, ಹಣಕಾಸು ಸಚಿವರಾಗಿ ಇಡೀ ದೇಶದಲ್ಲೇ ಹೆಚ್ಚಿನ ಹಣಕಾಸಿನ ಆಯವ್ಯಯವನ್ನು ಮಂಡಿಸಿರ್ತಕ್ಕಂಥವರು ಸಿದ್ದರಾಮಯ್ಯವರು. ಮುಖ್ಯಮಂತ್ರಿಯಾಗಿ ಸುಮಾರು ಏಳು ವರ್ಷ. ಮತ್ತು ಸಿದ್ದರಾಮಯ್ಯನೇ ಏನಾದರೂ ನೀವು ಬದಲಾವಣೆ ಮಾಡಿದರೆ ಆ ಥರ ಮತ್ತೊಬ್ಬ ವ್ಯಕ್ತಿ ಕಾಂಗ್ರೆಸ್ನಲ್ಲೂ ಇಲ್ಲ, ಬಿ ಜೆ ಪಿಲೂ ಇಲ್ಲ, ಜೆ ಡಿ ಎಸ್ನಲ್ಲೂ ಇಲ್ಲ. ಸಿದ್ದರಾಮಯ್ಯ ಇದೇ ಕೊನೆ ಕೊಂಡಿ. ಸಿದ್ದರಾಮಯ್ಯ ಭಾಳ ಗೌರವಯುತವಾದ ವ್ಯಕ್ತಿ. ನೀವು ಹೈಕಮಾಂಡ್ನವರು ಇದನ್ನು ಸುಲಭ ತಿಳ್ಕೊಳಕ್ಕೆ ಹೋಗಬೇಡಿ. ಸಿದ್ದರಾಮಯ್ಯನ ಕೆಳಗಿಳಿಸೋದಿಯಲ್ಲ, ಬಹಳ ಅತ್ಯಂತ ಘೋರ ಅನ್ಯಾಯ, ಇಡೀ ರಾಜ್ಯಕ್ಕೆ ಮಾಡೋದು ಅನ್ಯಾಯ ಆಗುತ್ತೆ.
ಇದು ಅದ್ಭುತವಾದ ಪ್ರಜಾತಂತ್ರ ವ್ಯವಸ್ಥೆಗೆ ಇದೊಂದು ಅಪ ಅಪಕಾರಿ ಬೆಳವಣಿಗೆ. ನೀವು ಬದಲಾವಣೆ ಮಾಡ್ತೀವಿ ಅಂದರೆ ಇದೇನು ಅಧಿಕಾರಿಗಳು ಬದಲಾವಣೆ ಮಾಡ್ದಾಗ ಮಾಡೋಕ್ಕಾಗೋದಿಲ್ಲ. ಎರಡು ವರ್ಷ ನೀವು, ಎರಡು ವರ್ಷ ಇದಾಗೋದಿಲ್ಲ. ನಾ ಹೇಳ್ತೀನಿ, ಗಂಭೀರವಾಗಿ, ಗೌರವದಿಂದ, ಪ್ರಾಮಾಣಿಕವಾಗಿ ಹೈಕಮಾಂಡ್ ನಡ್ಕೋಬೇಕಾಗಿದೆ. ಗಂಭೀರವಾಗಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡೋದು ಇದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಬದಲಾವಣೆ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ದಂಗೆ ದಂಗೆ ಹೇಳ್ತಾರೆ ಜನ, ಅದು ಸುಲಭ ಅಲ್ಲ. ಇದು ನಾನು ಈ ಮಾತನ್ನು ಭಾಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಯಾವ ಕಾರಣದಿಂದ ನೀವು ಬದಲಾವಣೆ ಮಾಡ್ತೀರಿ? ನಿಮ್ಮ ರಾಜಕಾರಣ ಇರ್ಬೋದು, ಬದಲಾವಣೆ ಮಾಡ್ಬೇಕಾದ್ರೆ ಏನಾದರೂ ಅವ್ರ ಮೇಲೆ ಯಾವುದೇ ಒಂದು ತಪ್ಪು ಬೇರೆ ವಿಚಾರಗಳಲ್ಲಿ ಅವರು ಏನಿಲ್ಲ, ಭಾಳ ಗಂಭೀರವಾಗಿದ್ದಾರೆ, ಒಳ್ಳೆ ಆಡಳಿತ ನಡೆಸಿದ್ದಾರೆ. ಮತ್ತು ಆ ವಯಸ್ಸಿನಲ್ಲಿ ಯಾರು ಕಾಂಗ್ರೆಸ್ನಲ್ಲೂ ಆ ಥರದವರಿಲ್ಲ, ಬಿ ಜೆ ಪಿಲೂ ಇಲ್ಲ, ಜೆ ಡಿ ಎಸ್ನಲ್ಲೂ ಇಲ್ಲ. ಆದ್ದರಿಂದ ನನ್ನ ಇದ್ರ ಪ್ರಕಾರ ಎಲ್ಲಿವರೆಗೆ ಸಿ ಸಿದ್ದರಾಮಯ್ಯನ ಇರ್ತಾರೆ ಆರೋಗ್ಯವಾಗಿ, ಅಲ್ಲಿವರೆಗೂ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರೆ ನಿಜವಾಗ್ಲೂ ರಾಜ್ಯಕ್ಕೂ ಗೌರವ, ಕಾಂಗ್ರೆಸ್ ಗೌರವ, ಪ್ರಜಾತಂತ್ರ ವ್ಯವಸ್ಥೆಗೆ ಗೌರವ, ಈ ನಾಡಿಗೆ ಗೌರವ. ಎಚ್ಚರಿಕೆ ಕೊಡ್ತಾ ಇದ್ದೀನಿ ಹೈಕಮಾಂಡ್ ಅವ್ರಿಗೆ, ದುಡ್ಕೋಕೆ ಹೋಗಬೇಡಿ, ಕಂಠ ದುಡುಕಬೇಡಿ. ದುಡಿದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅಪಾಯ ಇದೆ. ಎಚ್ಚರಿಕೆ, ಎಚ್ಚರಿಕೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.